Hi all, welcome back to RV Vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇದು ನಾವು ಹೊಸ ಮನೆಗೆ ಬಂದು ಹಾಲುಕ್ಸಿದ ದಿನದ ವ್ಲಾಗ್ ಆಗಿರುತ್ತೆ. ಇನ್ನು ಬೆಳಗ್ಗೆನೇ ಬೇಗನೆ ಬಂದ್ವಿ. ಬಂದು ಸ್ವಲ್ಪ ಮನೆಯೆಲ್ಲ ಒರೆಸ್ಕೊಂಡು ಇಲ್ಲಿ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೀವಿ. ಆಲ್ರೆಡಿ ನೈಟೇ ಕ್ಲೀನ್ ಮಾಡ್ಕೊಂಡಿದ್ವಿ, ಅದಕ್ಕೆ ಬೆಳಗ್ಗೆ ಬಂದೇನು ಜಾಸ್ತಿ ಕ್ಲೀನ್ ಮಾಡಲಿಲ್ಲ. ಸ್ವಲ್ಪ ಒರೆಸ್ಕೊಂಡು ದೇವ್ರ ಮನೆಯೆಲ್ಲ ಹಾಗೆಯೇ ರೆಡಿ ಮಾಡ್ಕೊಂಡ್ವಿ ಪೂಜೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ಊರಿಂದ ಯಾರೂ ಬಂದಿರಲಿಲ್ಲ. ನಮ್ಮಮ್ಮ ಮತ್ತು ನಮ್ಮ ಅಕ್ಕ ಬರ್ತೀನಿ ಅಂತ ಹೇಳಿದರು. ಆದರೆ ಅವ್ರಿಗೇನೋ ಅರ್ಜೆಂಟಾಗಿ ಕೆಲಸ ಬಂತು ಅಂತ ಹೇಳಿಬಿಟ್ಟು ಅವರು ಕೂಡ ಬರಲಿಲ್ಲ. ಸೊ ಅದಕ್ಕೋಸ್ಕರ ಇಲ್ಲೇ ಬ್ಯಾಂಗ್ಳೂರಲ್ಲೇ ನಮ್ಮ ಚಿಕ್ಕಮ್ಮ ಇದ್ದಾರೆ, ಅಂದರೆ ನಮ್ಮ ಅಮ್ಮನ ತಂಗಿ ನಮ್ಮ ಆಂಟಿ ಇದ್ದಾರೆ, ಅವರು ಬಂದಿದ್ದರು. ಅವರು ನಾವು ಹಾಲು ಉಕ್ಕಿಸ್ಕೊಂಡ್ವಿ. ಇನ್ನು ಹಾಲಂತೂ ತುಂಬಾ ಚೆನ್ನಾಗಿ ಉಕ್ತು. ನೀವೇ ನೋಡ್ತಾ ಇರ್ಬೋದು, ಇಲ್ಲಿ 3 ಸಲ ಹಾಲು ಉಕ್ಕಿಸ್ಬೇಕು ಅಂತ ಹೇಳಿಬಿಟ್ಟು 3 ಸಲ ಉಕ್ಕಿಸಿದ್ವಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಹಾಲು ಉಕ್ತು. ಇನ್ನು ತುಂಬ ಖುಷಿ ಆಯಿತು ಪೂಜೆ ಮಾಡಿ ಕೂಡ. ನಾವು ಹಳೆ ಮನೇಲಿದ್ವಲ್ಲ, ಅಲ್ಲಿ ದೇವ್ರ ಮನೆ ಇರಲಿಲ್ಲ, ಬಟ್ ಇಲ್ಲಿ ದೇವ್ರ ಮನೆ ಇದೆ. ಸೊ ಅದಕ್ಕೋಸ್ಕರ ಇಲ್ಲಿ ನಾನು ಅಲ್ಲಿ ಒಂದು ಸ್ಟ್ಯಾಂಡನ್ನ ಇಟ್ಕೊಂಡಿದ್ನಲ್ವ, ಅದಕ್ಕೆ ಸುಮ್ಮನೆ ಕಳಸನ ಇಟ್ಬಿಟ್ಟು ಪೂಜೆ ಮಾಡ್ಕೋತಾ ಇದ್ದೆ. ಕಾಯಿಯೆಲ್ಲ ಏನೂ ಇಡ್ತಿರ್ಲಿಲ್ಲ. ಬಟ್ ಇದು ದೇವ್ರ ಮನೆಯಲ್ಲಿ ಮೊದಲನೇ ಸಲ ಪೂಜೆ ಮಾಡ್ತಿರೋದ್ರಿಂದ ಕಾಯಿ ಇಡೋಣ ಅಂತ ಹೇಳಿದ್ರು ನಮ್ಮ ಆಂಟಿ. ಅದಕ್ಕೋಸ್ಕರ ಇಲ್ಲಿ ಒಂದು ಸ್ಟೀಲ್ದು ಪಾತ್ರೆಗೆ ಕಳಸ ಥರ ಪೂಜ್ಬಿಟ್ಟು ಅದಕ್ಕೆ ಕಾಯಿನ ಇಟ್ಕೊಂಡು ಇಲ್ಲಿ ಅಲಂಕಾರನ ಮಾಡ್ಕೊಂಡಿದ್ದೀವಿ. ಫಸ್ಟ್ ಟೈಮು ಇಲ್ಲಿ ಬಾಳೆ ಎಲೆನ ಹಾಕಿ ಅದ್ರ ಮೇಲೆ ಅಕ್ಕಿ ಹಾಕ್ಬಿಟ್ಟು ಅದ್ರ ಮೇಲೆ ದೇವ್ರ ಫೋಟೋನ ಇಟ್ಟು ಪೂಜೆ ಮಾಡಬೇಕಂತೆ ಫಸ್ಟ್ ನಾವು ಹಾಲು ಉಕ್ಸೋವಾಗ. ಅದಕ್ಕೋಸ್ಕರ ಇಲ್ಲಿ ಅದೇ ಥರ ನಮ್ಮ ಆಂಟಿ ಕೂಡ ಮಾಡಿದ್ದಾರೆ. ಇನ್ನು ಅದೆಲ್ಲ ದೇವ್ರ ಮನೆಯೆಲ್ಲ ರೆಡಿ ಆದಮೇಲೆ ಒಂದು ಸಲ ಪೂಜೆನ ಮಾಡ್ಕೊಂಡ್ವಿ. ಪೂಜೆ ಎಲ್ಲನೂ ಮಾಡಿಬಿಟ್ಟು ಆಮೇಲೆ ಹಾಲು ಉಕ್ಕಿಸಿ ಮತ್ತೆ ಆಮೇಲೆ ಇನ್ನೊಂದು ಸಲ ಪೂಜೆನ ಮಾಡ್ತಾಯಿದ್ದೀವಿ. ಅಂದರೆ ನಮಗೆ ಹಾಲು ಉಕ್ಸೋದಕ್ಕೆ ಟೈಮ್ ಕೊಟ್ಟಿದ್ದಿತ್ತು 9 ಗಂಟೆಯಿಂದ 10 ಗಂಟೆ ಒಳಗಡೆ ಹಾಲು ಉಕ್ಕಿಸಿ ಅಂತ ಹೇಳಿದರು. ಅದು ರಾಹುಕಾಲ ಇದೆ, ಅದಕ್ಕೆ ಮುಂಚೆ ಉಕ್ಕಿಸ್ಬೇಡಿ ಅಂತ ಹೇಳ್ಬಿಟ್ಟು. ಬಟ್ ನನ್ನ ಹಸ್ಬೆಂಡ್ ಎಲ್ಲೋ ಹೋಗ್ಬಿಟ್ಟಿದ್ರು, ಸ್ವಲ್ಪ ಕೆಲಸ ಇದೆ ಅಂತ. ಅವ್ರು ಬರ್ತಾರೆ ಅಂತ ಅಂದ್ಕೊಂಡು ವೆಯ್ಟ್ ಮಾಡ್ಕೊಂಡು ಕೂತಿದ್ವಿ, ಅವರು ಬರಲೇ ಇಲ್ಲ. ಆಮೇಲೆ ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ನಮ್ಮ ಆಂಟಿ ಇಬ್ಬರೇ ಹಾಲನ್ನ ಉಕ್ಸಿದ್ವಿ. ಹಾಲು ಉಕ್ಕಿಸಿ ಪೂಜೆ ಎಲ್ಲ ಮಾಡಿ ಆದಮೇಲೆ ನನ್ನ ಹಸ್ಬೆಂಡ್ ಬಂದರು. ಇನ್ನು ಅವರು ಕೂಡ ಬಂದು ಪೂಜೆ ಎಲ್ಲ ಮಾಡಿದ್ರು. ಇನ್ನು ಮನೆ ಮುಂದೆನೂ ಅಷ್ಟೇ ಇಲ್ಲಿ ರಂಗೋಲಿ ಎಲ್ಲ ಬಿಟ್ಟು ರೆಡಿ ಮಾಡಿದ್ವಿ. ಹಾಗೆ ಹಳೆ ಮನೆಯಲ್ಲಿ ಒಂದು ತುಳಸಿ ಗಿಡ ಕೂಡ ಇಟ್ಕೊಂಡಿದ್ನಲ್ವ, ಸೊ ಇಲ್ಲಿ ಅದೇ ತುಳಸಿ ಗಿಡನ ತೊಗೊಂಡು ಬಂದು ಅದಕ್ಕೂ ಕೂಡ ಹೂವು ಎಲ್ಲ ಇಟ್ಟು ಪೂಜೆನ ಮಾಡ್ತಾಯಿದ್ದೀವಿ.
ಹಳೆ ಮನೆ ಮುಂದೆ ಬಿಸಿಲು ಎಲ್ಲ ಚೆನ್ನಾಗಿ
ಬರ್ತಾಯಿತ್ತು. ಸೊ ಗಿಡಗಳೆಲ್ಲ ಚೆನ್ನಾಗಿದ್ವು. ಬಟ್ ಇಲ್ಲಿ ಬಿಸಿಲು ಅಷ್ಟು ಬರೋದಿಲ್ಲ, ಯಾಕಂದರೆ ಮುಂದೆ ಮನೆ ಇದೆ, ಅದು ಕವರ್ ಆಗಿಬಿಟ್ಟಿದೆ. ಬಿಸಿಲು ಸೂರ್ಯನ ಕಿರಣನೇ ಬರೋದಿಲ್ಲ, ಬೆಳಕು ಬರುತ್ತೆ ಅಷ್ಟೇ. ನೋಡಬೇಕು ಎಷ್ಟು ದಿನ ಇರುತ್ತೆ ಈ ತುಳಸಿ ಗಿಡ ಅಂತ. ನಾನು ಅಂದ್ಕೊಂಡಿದ್ದೀನಿ ಪೂಜೆ ಮಾಡುವಾಗ ತೊಗೊಬಂದು ಇಟ್ಕೊಳ್ಳೋಣ, ಆಮೇಲೆ ತೊಗೊಂಡೋಗಿ ಸೂರ್ಯನ ಬೆಳಕಿಗೆ ಟೆರೆಸಲ್ಲಿ ಇಡೋಣ, ಈ ಥರ ಏನಾದರೂ ಆಲ್ಟರ್ನೇಟಿವ್ ಮಾಡ್ಕೊಳ್ಳೋಣ ಅಂತ. ಬಟ್ ನೋಡಬೇಕು ಎಷ್ಟು ದಿನ ಬರುತ್ತೆ ಅಂತ. ನಿನ್ನೆ ನೈಟ್ ತಂದಿಟ್ವಿ, ಆಲ್ರೆಡಿ ಅದು ಸ್ವಲ್ಪ ಎಲೆ ಎಲ್ಲ ಬಾಡೋಗಿರೋ ಥರ ಆಗ್ತಾಯಿದೆ. ಇವಾಗ ಪೂಜೆ ಎಲ್ಲ ಮಾಡಿಬಿಟ್ಟು ತೊಗೊಂಡೋಗಿ ಟೆರೆಸ್ ಮೇಲೆ ಇಡ್ತೀನಿ.
ಇನ್ನು ರಂಗೋಲಿನೂ ಅಷ್ಟೇ, ನಾನೇನೂ ಹಾಕಿಲ್ಲ, ನಮ್ಮ ಆಂಟಿನೇ ಎಲ್ಲ ಹಾಕಿದ್ರು, ನಾನೇ ಹಾಕ್ತೀನಿ ಅಂತ ಹೇಳ್ಬಿಟ್ಟು. ಇನ್ನು ಪೂಜೆ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿ ಆಮೇಲೆ ಮನೆ ಹತ್ರ ಇರೋರಿಗೆಲ್ಲ ಅರ್ಶಿನ ಕುಂಕುಮಕ್ಕೆ ಅಂತ ಹೇಳ್ಬಿಟ್ಟು ಕರೆದ್ವಿ. ನಾವು ಇದ್ದಿದ್ದ ಬಿಲ್ಡಿಂಗಲ್ಲಿ ಯಾರ್ಯಾರಿದ್ರು ಅವ್ರನ್ನ. ತುಂಬ ಜನ ಅವೈಲಬಲ್ ಇರಲಿಲ್ಲ. ಯಾರ್ಯಾರು ಅವೈಲಬಲ್ ಇದ್ರೋ ಅವ್ರನ್ನ ಮಾತ್ರ ಕರೆದು ಅರ್ಶಿನ ಕುಂಕುಮ ಕೊಟ್ಟು, ಹಾಗೆ ಹಾಲು ಉಕ್ಸಿದ್ವಲ್ಲ ಅದನ್ನು ಕೂಡ ಕೊಟ್ಟು ಇನ್ನು ಸ್ವಲ್ಪ ಹೊತ್ತು ಅಲ್ಲೇ ಮಾತಾಡ್ಕೊಂಡು ಕೂತಿದ್ವಿ. ಆದಮೇಲೆ ತಿಂಡಿ ಕೂಡ ತಿಂದ್ವಿ. ಇನ್ನು ತಿಂಡಿ ಏನೂ ಮಾಡಿರಲಿಲ್ಲ. ನಾನು ಅಂದ್ಕೊಂಡೆ ಇಲ್ಲಿಗೆ ಬರೋ ಅಷ್ಟರಲ್ಲಿ ಅಲ್ಲೇ ಹಳೆ ಮನೆ ಹತ್ರ ಸ್ವಲ್ಪ ತಿಂಡಿ ಮಾಡಿಕೊಂಡು ತೊಗೊಂಡು ಬಂದುಬಿಡೋಣ, ಆಮೇಲೆ ಇಲ್ಲಿ ಹಾಲು ಉಕ್ಸಿದ್ಮೇಲೆ ತಿಂಡಿ ತಿನ್ಬೋದು ಅಂತ. ಬಟ್ ಅಲ್ಲಿ ಸ್ವಲ್ಪ ಪ್ಯಾಕಿಂಗ್ ಕೆಲಸನೇ ಜಾಸ್ತಿ ಆಗೋಯಿತು, ಅದಕ್ಕೋಸ್ಕರ ತಿಂಡಿ ಮಾಡೋಕ್ಕೆ ಟೈಮೇ ಆಗಲಿಲ್ಲ. ಅದಕ್ಕೆ ನನ್ನ ಹಸ್ಬೆಂಡ್ ಅಂದರು, ಇಲ್ಲೇ ಹೋಟೆಲಲ್ಲಿ ತೊಗೊಂಬಂದ್ಬಿಡ್ತೀನಿ ತಿಂಡಿನ, ಇನ್ನು ಊಟ ಬೇಕಿದ್ದರೆ ನೋಡೋಣ ಆಮೇಲೆ ಅಂತ ಹೇಳಿದ್ರು. ಸೊ ತಿಂಡಿಗೆ ದೋಸೆ ಮತ್ತು ಇಡ್ಲಿ ತೊಗೊಬಂದಿದ್ರು, ತಿಂದ್ವಿ. ಇನ್ನು ತಿಂದು ಹಾಗೆ ಒಬ್ಬೊಬ್ಬರೇ ಅರ್ಶಿನ ಕುಂಕುಮಕ್ಕೆ ಬರ್ತಾಯಿದ್ರು. ಒಬ್ಬರು ಬರೋರು ಇನ್ನೊಬ್ಬರು ಬರ್ತಾ ಇರಲಿಲ್ಲ, ಆ ಥರ ಆಗ್ತಿತ್ತು. ಸೊ ಅವ್ರು ಬಂದ ಮೇಲೆ ಅವ್ರಿಗೆಲ್ಲ ಅರ್ಶಿನ ಕುಂಕುಮ ಕೊಟ್ಬಿಟ್ಟು ಇನ್ನು ಹಳೆ ಮನೆ ಹತ್ರ ಕೂಡ ಹೋದ್ವಿ. ಇನ್ನು ಹಳೆ ಮನೆ ಹತ್ರನೂ ಅಷ್ಟೇ ತುಂಬ ಥಿಂಗ್ಸ್ ಎಲ್ಲ ಇತ್ತಲ್ವ, ಅದನ್ನೆಲ್ಲ ನೀಟಾಗಿ ಪ್ಯಾಕ್ ಮಾಡಿ ಎಲ್ಲನೂ ರೆಡಿ ಮಾಡಿ ಇಟ್ಕೊತಾ ಇದ್ವಿ. ಅಂದರೆ ನಾವು ಶುಕ್ರವಾರನೇ ಶಿಫ್ಟ್ ಮಾಡಲಿಲ್ಲ, ನಾವು ಶಿಫ್ಟ್ ಮಾಡಿದ್ದು ಭಾನುವಾರ. ಬಟ್ ಆದ್ರೂ ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾವೇ ಪ್ಯಾಕ್ ಮಾಡಿ ಇಟ್ಕೊತಾ ಇದ್ದೀವಿ.
ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. And thank you all.